ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ವೇತಾ. ಸೊ ಇವತ್ತು Day 17. ಇವತ್ತಿನ mental health ಟಿಪ್ ಏನು ಅಂತಂದ್ರೆ Creative Doodling. ಇದು ನಿಮ್ಮ ಮೈಂಡ್ಗೆ ಕೆಲಸ ಕೊಡುತ್ತೆ. ಏನ್ ಮಾಡಿ ಅಂತಂದ್ರೆ, ಒಂದು ಖಾಲಿ ಪೇಪರ್ ತಗೊಳ್ಳಿ, ವೈಟ್ ಪೇಪರ್ ಮತ್ತೆ ಪೆನ್ ತಗೊಳ್ಳಿ. ನಿಮ್ ಮನ್ಸಲ್ಲಿ ಏನ್ ಬರುತ್ತೋ ಸುಮ್ನೆ ಹಾಗೆ ಡ್ರಾಯಿಂಗ್ ಮಾಡ್ತಾ ಹೋಗಿ. ರೌಂಡ್, ಸರ್ಕಲ್ ಏನಾದ್ರೂ ಸುಮ್ನೆ ಆ ವೈಟ್ ಪೇಪರ್ ಫುಲ್ ನೀವು ಡ್ರಾ ಮಾಡಿ. ಇದರಿಂದ ಏನಾಗುತ್ತೆ, ಫಸ್ಟ್ ನಿಮ್ ಇಮೋಷನ್ಸ್ ಎಲ್ಲ ರಿಲೀಸ್ ಆಗುತ್ತೆ ಹಾಗೂ ನಿಮ್ ಬ್ರೈನ್ ಅಲ್ಲಿರೋ ಥೀಟಾ ವೇವ್ಸ್ ಆಕ್ಟಿವೇಟ್ ಆಗುತ್ತೆ. ಸೊ ಇದು ಸ್ಟ್ರಾಂಗ್ ಆಗೋದಕ್ಕೆ, ಥೀಟಾ ವೇವ್ ಸ್ಟ್ರಾಂಗ್ ಆಗೋದಕ್ಕೆ Creative Doodling ಹೆಲ್ಪ್ ಮಾಡುತ್ತೆ. ಹಾಗೂ ನಿಮ್ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಸ್ಟೋರ್ ಆಗಿರೋ ಕ್ರಿಯೇಟಿವಿಟಿ ಹೊರಗಡೆ ತರಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ನೀವು ಸುಮ್ನೆ ಹಾಗೆ ಡ್ರಾ ಮಾಡ್ತಾ ಇರ್ತೀರ, ಬಟ್ ಸ್ವಲ್ಪ ಹೊತ್ತಾದ್ಮೇಲೆ ನೋಡಿದ್ಮೇಲೆ, ಓ, ಎಷ್ಟ್ ಚೆನ್ನಾಗ್ ಬಂತಲ್ಲ ಡ್ರಾಯಿಂಗ್, ನಾನು ಅನ್ಕೊಂಡೇ ಇರ್ಲಿಲ್ಲ, ಸುಮ್ನೆ ಹೆಂಗೆ ಗೀಚ್ತಾ ಇದ್ದೆ ಅಂತ ನಿಮ್ಗೆ ಅನ್ಸುತ್ತೆ. ಇದನ್ನ ನೀವು ಟ್ರೈ ಮಾಡ್ಬಿಟ್ಟು ನಿಮ್ ಮೈಂಡ್ಗೆ ಇದು ಹೆಲ್ಪ್ ಆಗ್ತಿದ್ಯೋ ಇಲ್ವೋ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ನಮಸ್ಕಾರ.